ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಇಷ್ಟಪಟ್ಟಂಥ ವ್ಯಕ್ತಿ ಏನಾದರೂ ದೂರ ಆಗಿದ್ದರೆ, ಅವ್ರನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಎಲ್ಲೇ ಇದ್ದರೂ ಸಹ, ಯಾರೇ ಆಗಿರ್ಬೋದು, ನಿಮ್ಮ ಹತ್ರ 2 ದಿನದಲ್ಲಿ ನಿಮ್ಮ ಹತ್ರ ಅವರಾಗ ಅವರೇ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಹಾಳೆಯಲ್ಲಿ ವೀಕ್ಷಕರೇ ಸಂಪೂರ್ಣವಾಗಿ ಅವರ ಹೆಸರನ್ನು ಬರೆದ್ಬಿಟ್ಟು ಕೆಳಭಾಗದಲ್ಲಿ ವಶಂ ಅಂತ ಬರೆದಾದ ನಂತರ 2 ಲವಂಗವನ್ನು ಹಾಕಿಬಿಟ್ಟು ಒಂದು ಕಪ್ಪು ದಾರದಿಂದ ಕಟ್ಬಿಟ್ಟು ವೀಕ್ಷಕರೇ, ಒಂದು 2 ನಿಮಿಷ ಆದ ಮೇಲೆ ಒಂದು ದೀಪದ ಮೇಲೆ ಅದನ್ನು ಸುಡಬೇಕಾಗ್ತದೆ. ಆ ಲವಂಗವನ್ನು ನೀವು ಸುಟ್ಟಾದ ನಂತರ ವೀಕ್ಷಕರೇ, ನೀವು ಏನು ಮಾಡ್ತೀರಾ ಅಂದರೆ ಆ ದೀಪವನ್ನು ನೀವು ಅದರ ಮೇಲೆ ಇಟ್ಬಿಟ್ಟು ಮಲಗಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರ್ಬೋದು, ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಮಾತು ಕೇಳ್ತಾ ಇಲ್ಲ, ಅವ್ರ ಕಡೆಯಿಂದ ಯಾವುದೇ ಥರ ಒಂದು ರೆಸ್ಪಾನ್ಸ್ ಬರ್ತಾ ಇಲ್ಲ, ಎಲ್ಲಿದ್ದಾರೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಂದರೆ ಈ ಕೆಲಸ ಮಾಡಿ. ಆ ವ್ಯಕ್ತಿ ಎಲ್ಲೇ ಇದ್ದರೂ ಸಹ ಸಂಪೂರ್ಣವಾಗಿ ನಿಮ್ಮ ಹತ್ರ ಅವರಾಗ ಅವರೇ ಓಡಿ ಬರ್ತಾರೆ. ಈ ತಂತ್ರ ಮಾಡಿದ್ರೆ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಜೊತೆನೇ ಇರ್ತಾರೆ ಅವರು. ನೀವು ಹಾಕಿದ ಗೆರೆ ದಾಟೋದಿಲ್ಲ. ನೀವು ಹೋಗಂದರೆ ಹೋಗ್ತಾರೆ, ಬಾ ಅಂದರೆ ಬರ್ತಾರೆ, ನೀವು ಕೂತ್ಕೊಂಡ್ರೆ ಕೂತ್ಕೊತಾರೆ. ಅಂದರೆ ನೀವು ಹೇಳಿದ್ದ ಮಾತು ಕೇಳ್ತಾರೆ, ನೀವು ಹಾಕಿದ ಗೆರೆ ದಾಟೋದಿಲ್ಲ. ಹೌದು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ಕಠಿಣ ಗುಪ್ತ ಸಮಸ್ಯೆಗಳೇ ಆಗ್ತಾ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ತರಹದ ಕಠಿಣ ಗುಪ್ತ ಸಮಸ್ಯೆ ಆಗ್ತಾ ಇರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ತರಹದ ಕಠಿಣ ಗುಪ್ತ ಸಮಸ್ಯೆ ಆಗ್ತಾ ಇದ್ದರೂ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.